ಲಕ್ಷ್ಮೇಶ್ವರ ತಾಲೂಕಿನ ರಾಮಗಿರಿ ಗ್ರಾಮದಲ್ಲಿ ರಾಮಗಿರಿಯ ಹೆಮ್ಮೆಯ ಪುತ್ರ ಶಂಕರ್ಗೌಡ ವೀರನಗೌಡ ಪಾಟೀಲ್, ಡಿವೈಎಸ್ಪಿ, ಕಲಬುರಗಿ ಜಿಲ್ಲೆ ಶಹಬಾದ್ ವಿಭಾಗ ಇವರಿಗೆ ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯ ವತಿಯಿಂದ ರಾಷ್ಟ್ರಮಟ್ಟದ ಅತ್ಯುತ್ತಮ ತನಿಖಾಧಿಕಾರಿ ಪೊಲೀಸ್ ಸೇವಾ ಪ್ರಶಸ್ತಿ ಸಿಕ್ಕಿದ್ದು, ಗ್ರಾಮದಲ್ಲಿ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮುಕ್ತಿಮಂದಿರ ಧರ್ಮಕ್ಷೇತ್ರದ ಶ್ರೀ ವಿಮಲ್ ರೇಣುಕಾ ಮಹಾಸ್ವಾಮಿಗಳು ವಹಿಸಿದ್ದರು. ಅಧ್ಯಕ್ಷತೆಯನ್ನ ಬಸಣ್ಣ ಬೆಟಗೇರಿ, ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಜಿಎಸ್ ಗಡ್ಡದೇವರಮಠ್, ವಿಜಯಕುಮಾರ್ ಹತ್ತಿಕಾಳ್, ನೀಲಪ್ಪ ಹತ್ತಿ ವಹಿಸಿದ್ದರೆ, ಚನ್ನಬಸಪ್ಪ ಲಿಂಗೇಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಸವರಾಜ್ ಯರಗುಪ್ಪಿ ಸ್ವಾಗತಿಸಿದರೆ ನಾಗರಾಜ್ ಪೂಜಾರ್ ನಿರೂಪಣೆ ಮಾಡಿದರು.
ರಾಮಗಿರಿ ಅಂತ ಅನ್ಕೊಂಡು ಸುಮ್ಮನೆ ಸುಮ್ಮನೆ ಆಗ್ಬಿಡೋದಂಥದ್ದಲ್ಲ. ಅದನ್ನ ಮತ್ತೊಂದು ಆಯಾಮದಿಂದ ಯೋಚನೆ ಮಾಡೋಣ. ಗದಗಿಂದ ಬರ್ತಕ್ ಬರ್ತಕ್ಕಂಥ ದಾರಿಯಿಂದ ನೋಡೋದು ಬೇಡ. ಧಾರವಾಡ ಜಿಲ್ಲೆಯಿಂದ ನಾವು ಲಕ್ಷ್ಮೇಶ್ವರ ತಾಲೂ- ತಾಲೂಕಿಗೆ, ಗದಗ ಜಿಲ್ಲೆಗೆ ಪ್ರವಾ ಏನು ಪ್ರವೇಶ ಮಾಡಬೇಕಾದ್ರೆ ಗದಗ ಜಿಲ್ಲೆಯ ಮೊಟ್ಟ ಮೊದಲ ಹಳ್ಳಿ ಅಂದ್ರೆ ಅದು ರಾಮಗಿರಿ ಗ್ರಾಮ. ಭೌಗೋಳಿಕವಾಗಿ ಮಾತ್ರ ರಾಮಗಿರಿ ಮೊಟ್ಟ ಮೊದಲ ಗ್ರಾಮ ಅಶ್- ಅಲ್ಲ, ಹಲವಾರು ಸಾಧನೆಗಳಲ್ಲಿಯೂ ಕೂಡ ಮೊಟ್ಟ ಮೊದಲ ಗ್ರಾಮ. ಅದು ಯಾಕೆ ಅನ್ನೋದನ್ನ ಮೊದಲಿಗೆ ತಮ್ಮ ಹತ್ರ ಹಂಚಿಕೊಂಡು ನಾನು ಮುಂದಕ್ಕೆ ಹೋಗ್ತೀನಿ. ವಾಸ್ತವಿಕ ಆ, ಉದ್ಘಾಟನೆ ಆದ್ರೆ ಮಾತಾಡಿಸೋ ಚೆನ್ನಾಗಿರ್ತಿತ್ತೇನೋ ಅಂತಕ್ಕಂಥದ್ದು. ಇಂತಹ ಕೆಲಸ, ಇಂತಹ ಒಂದು ಶ್ರೇಷ್ಠ ಸಾಧನೆ ಆಗ್ಬೇಕಾಗಿರುವಂಥದ್ದಲ್ಲ. ಕೇವಲ ಒಬ್ರು ಇಬ್ರು ಆ, ಮಾ- ಆ, ಅವರಿಂದ ಸಾಧನೆ ಆಗುವಂಥದ್ದಲ್ಲ. ಆ ವ್ಯಕ್ತಿ ಒಂದು ಶಕ್ತಿಯಾಗಿ ನಿಲ್ತಾರೆ ಅಂತಂದ್ರೆ ಅದರ ಹಿಂದೆ ಅದೆಷ್ಟು ಶ್ರಮ ಇರಬಹುದು, ಎಷ್ಟು ಜನರ ಸಹಕಾರ ಇರಬಹುದು, ಅದೆಷ್ಟು ಜನರ ಮಾರ್ಗದರ್ಶನ ಇರಬಹುದು, ಅದೆಂತಹ ವಾತಾವರಣ ಅವರಿಗೆ ಪ್ರೇರಣೆ.